ಕಳೆದ ವಿಧಾನಸಭೆ ಚುನಾವಣೆಯ ಅನಂತರ ಉದಯ ಕುಮಾರ್ ಶೆಟ್ಟಿ ಮುನಿಯಾಲು ಕಾರ್ಕಳ ರಾಜಕೀಯಕ್ಕೆ ಪ್ರವೇಶಿಸುವ ಮೂಲಕ ದ್ವೇಷದ ರಾಜಕಾರಣ ಪ್ರಾರಂಭವಾಗಿದೆ. ಅಧಿಕಾರ ಬಂದಂತೆ ಪಕ್ಷದಿಂದ ಪಕ್ಷಕ್ಕೆ ಹೋಗುವ ಅವರು ತಮ್ಮ ನೀಚ ರಾಜಕಾರಣ, ದ್ವಂದ್ವ ನಿಲುವು ಬಿಡಬೇಕೆಂದು ಬಿಜೆಪಿ ಯುವ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ವಿಖ್ಯಾತ್ ಶೆಟ್ಟಿ ಹೇಳಿದರು. ಅವರು ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಕಾರ್ಕಳ ಪ್ರಕಾಶ್ ಹೋಟೆಲ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಉದಯಕುಮಾರ್ ಶೆಟ್ಟಿ ವಿರುದ್ಧ ಕಿಡಿಕಾರಿದರು. ಉದಯಕುಮಾರ್ ಶೆಟ್ಟಿ ಅವರಿಗೆ ಪರಶುರಾಮನ ವಿಚಾರ ಬಿಟ್ಟು ಮಾತನಾಡಲು ಬೇರೆ ಯಾವ ವಿಷಯನೇ ಇಲ್ಲದಂತಾಗಿದೆ. ಆದರೆ ಪರಶುರಾಮ ಥೀಮ್ ಪಾರ್ಕ್ ಕನಸು ಶಾಸಕ ಸುನಿಲ್ ಕುಮಾರ್ ಅವರ ದೂರದೃಷ್ಟಿಯ ಯೋಜನೆ. 10 ವರ್ಷಗಳ ಹಿಂದೆಯೇ ಈ ಥೀಮ್ ಪಾರ್ಕ್ ಬಗ್ಗೆ ಕನಸು ಕಂಡು ಯೋಜನೆ ಅನುಷ್ಠಾನಕ್ಕಾಗಿ ಶ್ರಮಿಸಿದರು. ಇದೀಗ ಉದಯಕುಮಾರ್ ಶೆಟ್ಟಿ ಪರಶುರಾಮ ಮೂರ್ತಿಯ ಬಗ್ಗೆ ಸುಳ್ಳು ಆರೋಪಗಳನ್ನು ಮಾಡುತ್ತಾ ಕಾರ್ಕಳದಲ್ಲಿದ್ದ ಸ್ವಸ್ಥ ವಾತಾವರಣವನ್ನು ಹಾಳುಗೆಡವುತ್ತಿದ್ದಾರೆ. ಒಂದು ಮೂರ್ತಿಯಲ್ಲಿ ಫೈಬರ್, ಕಂಚು, ಉಕ್ಕು ಎಂದು ಎನ್ನಲು ಸರ್ಕಾರಕ್ಕೆ 2 ವರ್ಷ ಬೇಕೇ ಎಂದು ವಿಖ್ಯಾತ್ ಶೆಟ್ಟಿ ಪ್ರಶ್ನಿಸಿದರು.
ಪರವಾಗಿ ಮಾತಾಡಿದವರು ಯಾರು? ನೀವು ಸುನೀಲ್ ಕುಮಾರ್ ಹಿಂದೆ ಓಡಾಡಿದ್ರಲ್ಲ, ಆಗ ನೀವು ಸುನೀಲ್ ಕುಮಾರ್ ಬಟಂಗಿಗಳಲ್ವಾ? ನೀವು ಸುನೀಲ್ ಕುಮಾರ್ ಹಿಂದೆ 3.5 ವರ್ಷ ಓಡಾಡಿಲ್ವಾ ಕಾರಲ್ಲಿ? ನೀವು ಬಟಂಗಿಗಳಲ್ಲ. ಹಾಗಾದ್ರೆ ನೀವು ಸುನೀಲ್ ಕುಮಾರ್ ಪರವಾಗಿ ಯಾರು ಮಾತಾಡಿದ್ರು ಅವರಿಗೆ ಅವರನ್ನು ತುಚ್ಛವಾಗಿ ಮಾತಾಡೋದು, ಮತ್ತು ನಮ್ಮ ಕಾರ್ಯಕರ್ತರು ಯಾರು ಸುನೀಲ್ ಕುಮಾರ್ ಪರವಾಗಿ ಮಾತಾಡ್ತಾರೋ ಅವನನ್ನು ಅಪಹಾಸ್ಯವಾಗಿ ಮಾಡಿ ಪೋಸ್ಟರ್ ಮಾಡಿ ನಿಮ್ಮ ಬೆಂಬಲಿಗರಿಂದ ನಿಮ್ಮ ಬಟಂಗಿಗಳಿಂದ ಪೋಸ್ಟರ್ಗಳನ್ನು ಮಾಡಿ ನೀವೇ ಅದನ್ನು ಹರಿದಾಡಿಸೋದು, ವಾಟ್ಸಪ್ ಫೇಸ್ಬುಕ್ಗಳಲ್ಲಿ ಹರಿದಾಡಿಸೋದು. ನಮ್ದು ಯಾವುದೋ ಒಂದು ಕಾರ್ಯಕರ್ತೆ ಒಂದು ಪ್ರತಿಭಟನೆಗೆ ಹೋದ್ಲು ಅನ್ನೋ ಕಾರಣಕ್ಕೋಸ್ಕರ ಅವರ ವಿರುದ್ಧವಾಗಿ ತುಚ್ಛವಾಗಿ ಮಾತಾಡೋದು. ಎಲ್ಲರಿಗೂ ಸಂಸಾರ ಇದೆ ಉದಯ ಶೆಟ್ರೆ, ಎಲ್ಲರಿಗೂ ಸಂಸಾರ ಇದೆ, ನಿಮಗೂ ಸಂಸಾರ ಇದೆ. ನೀವು ಅದನ್ನೆಲ್ಲ ಯೋಚನೆ ಮಾಡಿ ಮಾಡಬೇಕು. ಸಮಾಜದಲ್ಲಿ ಒಳ್ಳೆ ಬಾಂಧವ್ಯವನ್ನು ಬೆಸೆಯುವಂಥ ಕೆಲಸವನ್ನು ನೀವು ಮಾಡಬೇಕು. ಸಮಾಜದಲ್ಲಿ ಇವಾಗ ಏನಾಗಿದೆ ಅಂತ ಕಾರ್ಕಳದಲ್ಲಿ ಒಬ್ಬರನ್ನೊಬ್ಬರು ಮಾತಾಡೋ ಪರಿಸ್ಥಿತಿಯಲ್ಲಿ ಇಲ್ಲ. ಈ ರೀತಿಯ ಒಂದು ವಾತಾವರಣ ಸೃಷ್ಟಿಯಾಗಿದೆ. ನಿಮ್ಮ ಎಲ್ಲ ಸವಾಲುಗಳನ್ನು ನಾವು ಎದುರಿಸಲಿಕ್ಕೆ ತಯಾರಿದ್ದೀವಿ ಅಂತ ಹೇಳ್ತಾ ಈ ಒಂದು ಪತ್ರಿಕೆ ಪ್ರಕಟಣೆಯಲ್ಲಿ ನವೀನ್ ನಮಸ್ಕಾರ. ಇವರು ಉದಯ್ ಕುಮಾರ್, ಸನ್ಮಾನ್ಯ ಉದಯ್ ಕುಮಾರ್ ಶೆಟ್ಟರು ದಿನಕ್ಕೊಂದು ಮೀಡಿಯಾದ ಮುಂದೆ ಹೇಳಿಕೆಗಳನ್ನು ಕೊಡೋದು, ಜನಗಳನ್ನು ದಾರಿಯ ತಪ್ಪಿಸುವಂಥ ಕೆಲಸಗಳನ್ನು ನಿತ್ಯ ನಿರಂತರವಾಗಿ ಇವತ್ತು ಮಾಡ್ತಾ ಬಂದಿದ್ದಾರೆ. ಕೇವಲ ಅಭಿವೃದ್ಧಿಯ ವಿಷಯವನ್ನು ಮಾತಾಡಲಿಕ್ಕೆ ಇವರ ಹತ್ರ ಏನು ಉಳಿದಿಲ್ಲ. ಕಾರ್ಕಳ ಸಮಗ್ರವಾಗಿ ಸಂಪೂರ್ಣವಾಗಿ ಒಂದು ಒಳ್ಳೆ ರೀತಿಯಲ್ಲಿ ಇಷ್ಟು ದಿವಸಗಳ ಕಾಲ ಒಂದು ಅಭಿವೃದ್ಧಿಯನ್ನು ಹೊಂದಿತ್ತು. ಅಭಿವೃದ್ಧಿಯ ವಿಷಯ ಮಾತಾಡಲಿಕ್ಕೆ.